Hi guys, ನಮಸ್ತೆ, welcome back to my channel. ಇವತ್ತು ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತಾ ಇದೆ, ಅದಕ್ಕೆ ವಿಡಿಯೋ ಮಾಡೋ ಒಂದು ಮನಸ್ಸು ಬಂತು. ಇದು ಮಂಗಳವಾರದ ವ್ಲಾಗ್ ಇದು. ಪಾಪು ಮಲ್ಕೊಂಡಿದ್ದಾನೆ, ನಾನು ಹಿಂಗೋ ಪರವಾಗಿಲ್ಲ ಇವಾಗ, ಬಟ್ ಪಾಪುನೇ ಸ್ವಲ್ಪ ಬಿದೋಗ್ಬಿಟ್ಟಿರೋದು. ಅವನಿಗೆ ಜ್ವರ ಕಡಿಮೆ ಆಗಿದೆ, ಬಟ್ ಕೆಮ್ಮು ಸಿಕ್ಕಾಪಟ್ಟೆ ಕೆಮ್ಮು ಜಾಸ್ತಿ ಇದೆ. ಅದು ಸ್ವಲ್ಪ ಕಡಿಮೆ ಆಗಿಬಿಟ್ರೆ ಅವ್ನು ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾನೆ. ಓಕೆ, ಬನ್ನಿ ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಆಗುತ್ತೆ ನೋಡ್ಕೊಬರೋಣ. ಅವತ್ತು ಗಿಡ ಹಾಕಿದ್ನಲ್ಲ, ಅದೆಲ್ಲ ಇವಾಗ ಹೂ ಬಿಡೋದಕ್ಕೆ ಸ್ಟಾರ್ಟ್ ಆಗಿದೆ. ನಾನು ಇದನ್ನು ವೈಟು ಅಂತ ಅಂದ್ಕೊಂಬಿಟ್ಟಿದ್ದೆ, ಬಟ್ ಇದು ದೊಡ್ಡದಾದ್ಮೇಲೆ ಲೈಟ್ ಪಿಂಕ್ ಕಲರ್ ಬರುತ್ತೆ. ನೋಡಿಲ್ಲಿ ಈ ಕಲರ್ ಆಗುತ್ತೆ. ನಾನು ಕಲರ್ ಒಳ್ಳೆ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ ವೈಟು ಅಂತ ಅಂದ್ಕೊಂಡೆ. ನೋಡಿ ಈ ಕಲರ್ ಬರುತ್ತೆ. ಇಲ್ಲಿ ಇದು ಸುಮಾರು ಇದು ಎಲ್ಲ ಗಿಡನೂ ಬಿಡ್ತಾ ಇದೆ. ನಿನ್ನೆ ಅಮ್ಮ ಪೂಜೆ ಕಿತ್ಕೊಂಡ್ರು, ಇಲ್ಲೆಲ್ಲ ಬಿಟ್ಟಿತ್ತು. ಸಣ್ಣ ಸಣ್ಣ ಮೊಗ್ಬಿಟ್ಟಿದೆ, ಖುಷಿ ಆಗುತ್ತೆ ನಂಗೊಂಥರ. ನೋಡಿ ಇಲ್ಲಿ ಈ ಗಿಡ ಮತ್ತು ಇದರಲ್ಲಿ ಇಲ್ಲಿ ಎಲ್ಲದರಲ್ಲೂ ಬಿಟ್ಟಿದೆ. ಇವೆರಡು ಬಿಟ್ಟಿಲ್ಲ, ಈಗ ಸಣ್ಣ ಸಣ್ಣ ಮೊಗ್ಗಿದೆ. ಇನ್ನು ಇದರಲ್ಲೆಲ್ಲ ಹೂ ಬಿಟ್ಟಿದೆ. ಇವತ್ತು ಬಂದ್ಬಿಟ್ಟು ನಾನು ಕಾಕಡ ಹೂದು ಗಿಡ ಹಾಕಿದ್ದೀನಿ, ಮೂರು ಚಿಕ್ಕ ಚಿಕ್ಕ ಗಿಡ. ನೋಡಿ ಇದೊಂದು ಇಲ್ಲಿ ಮತ್ತು ಇಲ್ಲಿ ಹತ್ತತ್ರನೇ ಹಾಕಿದ್ದೀನಿ. ನಮ್ಗೆ ಏನು ಪ್ರಾಬ್ಲಮ್ ಅಂದರೆ ಇಲ್ಲಿ ಇಷ್ಟೊಂದು ಜಾಗ ಇದೆ, ಅಲ್ಲಿ ಮೇಕೆ ಮರಿಗಳು ಕಾಣಿಸ್ತಿದ್ಯಾ? ಆ ಮೇಕೆ ಮರಿಗಳೇನು ಮಾಡುತ್ತೆ, ಕಟ್ಟಾಕಲ್ಲ, ಅವರು ಬಿಟ್ಬಿಡ್ತಾರೆ, ಬಂದು ಎಲ್ಲನೂ ತಿಂದು ಹಾಳು ಮಾಡಾಕ್ಬಿಟ್ಟು ಹೋಗುತ್ತೆ. ನಮಗಿಷ್ಟು ಜಾಗ ಇದ್ರೂ ಜಾಗ ವೇಸ್ಟ್ ಆ್ಯಕ್ಚುಲಿ. ನನಗೆ ಈ ಥರ ಗಿಡಗಳೆಲ್ಲ ಹಾಕೋದು ಅಂತಂದರೆ ತುಂಬ ಇಷ್ಟ. ಅದರಲ್ಲೂ ಹೂ ಗಿಡಗಳು ಅಂದರೆ ನಂಗೆ ಸಖತ್ ಇಷ್ಟ. ಹಾಕ್ತೀನಿ, ಬಟ್ ಅದು ಯಾವುದು ದೊಡ್ಡದಾಗಿ ಬೆಳೆಯೋಕ್ಕೆ ಬಿಡಲ್ಲ, ಎಲ್ಲನೂ ತಿಂದಾಕ್ಬಿಡುತ್ತೆ. ಅಷ್ಟು ದಿವಸದಿಂದ ನಾನು ಮೇಲ್ಗಡೆ ಪಾಟಲ್ಲಿ ಹಾಕಿದ್ದೆ, ಅದು ಬಿಸಿಲೆಲ್ಲ ಬರಲ್ವಲ್ಲ, ಹಂಗಾಗಿ ಒಂದು ಸ್ವಲ್ಪ ಬರೋದು ಹಾಗೆ ಒಣಗೋಗ್ತಿತ್ತು. ಅದಕ್ಕೆ ಈ ಕಡೆ ಈ ಥರ ಇಲ್ಲಿ ಮರೆ ಮಾಡಿ, ಅದೆಲ್ಲ ಮರೆ ಎಲ್ಲ ಯಾವ ಲೆಕ್ಕ ಅಲ್ವಾ ಅವಕ್ಕೆಲ್ಲ, ಅಂದರೂ ಇರಲಿ ಅಂತ ಅಂದ್ಬಿಟ್ಟು ಈ ಥರ ಮರೆ ಮಾಡಿ ಹಾಕಿದ್ದೀನಿ. ಬರುತ್ತೋ ಇಲ್ಲ ತಿಂದಾಕುತ್ತೋ ಗೊತ್ತಿಲ್ಲ. ಇದೊಂದು ಮಾತ್ರ ಸ್ವಲ್ಪ ದೊಡ್ಡದಿದೆ. ಈ ಥರದೊಂದು 3 ಗಿಡ ಹಾಕೊಂಡ್ರೆ ಸಾಕು, ಎಷ್ಟೊಂದು ಹೂ ಬಿಡುತ್ತೆ ಗೊತ್ತಾ ಇದು. ಈ ಮರಿಗಳಿದಾವಲ್ಲ, ಈ ಮರಿಗಳು ಈಗ ಸುಮ್ಮನಿದೆ ಅಷ್ಟೇ, ಅಲ್ಲಲ್ಲೇ ಓಡಾಡ್ಕೊಂಡು. ಇನ್ನೊಂದು ತಿಂಗಳಾದರೆ ಇನ್ನೊಂದು ಸ್ವಲ್ಪ ದೊಡ್ಡದಾಗ್ಬಿಟ್ರೆ ಇಲ್ಲೆಲ್ಲ ಹತ್ತಕ್ಕೆ ಶುರು ಮಾಡಿಬಿಡ್ತವೆ. ಹತ್ತಿ ಇಳ್ದು ಹತ್ತಿ ಇಳ್ದು ಇದನ್ನೂ ಬಿಡಲ್ಲ, ಇದನ್ನೂ ಎಲ್ಲ ತಿಂದಾಕ್ತವ. ಆಮೇಲೆ ಅವು ಬೆಳೆಯೋವರೆಗಷ್ಟೇ ಇದು ಇರುತ್ತೆ. ಇದೊಂದು ಚೆನ್ನಾಗಿ ಬಂತು ಮರ್ಗ, ಇನ್ನೆಲ್ಲ ಹಂಗಂಗೆ ಹಂಗಂಗೆ ಬೆಳೆಯೋದು, ಹಂಗಂಗೆ ಕೊಳ್ತೋಗ್ತಿತ್ತು. ಇದು ಮಾತ್ರ ಇದೊಂದು ಗಿಡ ಬಂತು ಅಷ್ಟೇ. ಎಕ್ಸ್ಟ್ರಾ ಇನ್ನು ಯಾವ ಗಿಡ ಹಾಕೋಕ್ಕೂ ಆಗ್ತಾಯಿಲ್ಲ. ಇದು ಕಾಮಕಸ್ತೂರಿ.
ಇದು ಸೇವಂತಿ ಗಿಡ ಮಣಿಯವ್ರ ಮನೆಯಿಂದ ಕಿತ್ಕೊಂಬಂದು ಹಾಕಿದ್ದೆ. ಅವ್ರ ಊರಲ್ಲಿ ಹಾಕಿದ್ರಲ್ಲ ಮನೆ ಹತ್ರ, ಅದು ಇಷ್ಟಕ್ಕೆ ನಿಂತಿದೆ. ನೋಡ್ತೀನಿ, ಇದನ್ನು ಎಲ್ಲಾದರೂ ಒಂದು ಕಡೆ ಮರೆಯಾಗಿರೋ ಜಾಗ ನೋಡಿ ತೆಗೆದು ಇದನ್ನು ಮಣ್ಣೊಳಗಡೆ ಹಾಕ್ತೀನಿ. ಆವಾಗಾದರೂ ಮೋಸ್ಟ್ಲಿ ಚೆನ್ನಾಗಿ ಬರುತ್ತೆ ಏನೋ. ಆವಾಗಲೇ ನೋಡಿದರೆ ಹಾಕ್ಬಿಡ್ತಿದ್ದೆ, ನಾನು ಮರ್ತೇ ಹೋಯ್ತು ನೋಡಿ, ಆವಾಗಲೇ ಹಾಕ್ಬಿಡ್ಬೇಕಿತ್ತು ಇದನ್ನು. ಇದಿಷ್ಟೇ, ಇದೊಂದು ಬರುತ್ತೆ, ಇದೊಂದು ಬರುತ್ತೆ, ಇದು ಇಷ್ಟು ಬಿಟ್ಟರೆ ಇನ್ನು ಯಾವ ಗಿಡಗಳು ಇಲ್ಲಿ ಬರ್ತಾಯಿಲ್ಲ. ಅಂದರೆ ಬಿಸಿಲು ಬೇರೆ ಇಲ್ವಲ್ಲ, ಹಂಗಾಗಿ ಬರಲ್ಲ ಎಲ್ಲ.
ಇದು ಬುಧವಾರದ ವ್ಲಾಗ್. ಪಾಪು ಮಲ್ಕೊಂಡ, ಅವನಿಗಿನ್ನ ಸ್ನಾನ ಮಾಡಿಸಿಲ್ಲ. ಸ್ವಲ್ಪ ಬಿಸಿಲು ಬರಲಿ ಅಂತ ಹಾಗೆ ಮಲಗಿಸಿದ್ದೀನಿ. ಚಳಿ ಆಗುತ್ತೆ ಪಾಪ ಅವನಿಗೂ, ಶೀತ ಆಗಿದೆ ಅಂತ ಅಂದ್ಬಿಟ್ಟು. ಇಲ್ಲಾಂದರೆ ಡೈಲಿ ಅವನಿಗೆ ಸ್ನಾನ ಮಾಡಿಸಿ ನಾನು ಮಲಗಿಸೋದು. ಎದ್ಮೇಲೆ ಮಾಡಿಸೋಣ, ಸ್ವಲ್ಪ ಬಿಸಿಲು ಬರುತ್ತೆ ಅವಾಗ ಟೈಮ್ ಆಗಲಿ ಅಂತ. ಸೊ ಹಂಗೆ ಮಲ್ಕೊಂಡ. ತಿಂಡಿನೂ ತಿಂತಾಯಿಲ್ಲ, ಊಟ ಮಾಡ್ತಾಯಿಲ್ಲ. ಅವ್ನಿಗೆ ಊಟ ತಿಂಡಿ ಮಾಡಿಸೋದೇ ಇವಾಗ ನಂಗೆ ದೊಡ್ಡ ಸವಾಲಾಗ್ಬಿಟ್ಟಿದೆ. ಒಂದು ಸುಮ್ಮನೆ ಮಾತಿಗೆ ಹೇಳೋದಲ್ಲ, ಒಂದು ತುತ್ತು ಕೂಡ ಹಾಕಿಸ್ಕೊತಾ ಇಲ್ಲ, ಅಷ್ಟು ಹಠ ಮಾಡ್ತಾನೆ. ಬಂದು ತೊಡೆ ಮೇಲೆ ದಬಾಕೊಂಡು ಮಲ್ಕೊಂಡ್ಬಿಡ್ತಾನೆ, ಬಾಯಿಗೆ ಹಾಕ್ಬಿಡ್ತಾಳೆ ಅಂತ. ಸಿರಪ್ ಕುಡಿಸೋದಕ್ಕೂ ಕಷ್ಟ ಆಗ್ತಿದೆ ಇವಾಗ. ಮುಂಚೆ ಎಲ್ಲ ಆರಾಮಾಗಿ ಸಿರಪ್ ಕುಡ್ಕೊಂಬಿಡ್ತಿದ್ದ. ನಾವೇನು ಮಾಡಿದ್ವಿ, ತುಳಸಿ ರಸ ಮತ್ತು ಜೇನುತುಪ್ಪ ಕೊಟ್ಟರೆ ಕೆಮ್ಮೆಲ್ಲ ಬೇಗ ಕ್ಯೂರ್ ಆಗುತ್ತೆ ಅಂದ್ಬಿಟ್ಟು ಅದನ್ನೊಂದು 2 ದಿವಸ ಕುಡಿಸಿದ್ವಿ. ಅದು ಕುಡ್ಸಿದ ಮೇಲಿಂದ ಅಸಹ್ಯ ಮಾಡಿಕೊಂಡು ಏನೋ ಗೊತ್ತಿಲ್ಲ ಪಾಪು. ಅದಾದಮೇಲಿಂದ ಇವಾಗ ಸಿರಪ್ಪೇ ಕುಡಿತಾ ಇಲ್ಲ. ಮುಂಚೆ ಎಲ್ಲ ಸಿರಪ್ ಕೊಟ್ಟರೆ ಅವನೇ ಆ ಅಂತಿದ್ದ, ಇನ್ನೂ ಕೊಡು ಇನ್ನೂ ಕೊಡು ಅನ್ನೋ ಥರ ಕೇಳ್ತಿದ್ದ. ಬಟ್ ಈಗ ತುಂಬ ಕಷ್ಟ ಆಗ್ತಿದೆ ಅವ್ನಿಗೆ ಸಿರಪ್ ಕುಡಿಸೋದೆಲ್ಲ. ಸೊ ಊಟ ತಿಂಡಿ ಅಂತೂ ಮಾಡ್ತಾನೇ ಇಲ್ಲ. ಒಂದು ರೌಂಡು ಸಣ್ಣ ಆಗ್ಬಿಟ್ಟಿದ್ದಾನೆ. ಸಣ್ಣ ಆಗಿದೆ ಅನ್ನೋದಕ್ಕಿಂತ ಅವನಿಗೆ ಸ್ವಲ್ಪ ಶಕ್ತಿನೇ ಕಡಿಮೆ ಆಗಿಬಿಟ್ಟಿದೆ. ಹೆಂಗೋ ಸ್ವಲ್ಪ ನಡೀತಾ ಇದ್ದ, ಆರಾಮಾಗಿ ಕಂಫರ್ಟಬಲಾಗಿ ನಡೀತಿದ್ದ. ಈಗ ಮತ್ತೆ ನಡೆಯೋದನ್ನು ಕಡಿಮೆ ಮಾಡಿಬಿಟ್ಟಿದ್ದಾನೆ. ತವಿತಾನೆ, ಕೂತ್ಕೊಂಡ್ಬಿಡ್ತಾನೆ, ಹಿಂಗೆ ಮಾಡೋಕ್ಕೆ ಶುರು ಮಾಡಿದ್ದಾನೆ. ಎಲ್ಲೋದ್ರೂ ಎತ್ಕೊ ಎತ್ಕೊ ಅಂತಾನೆ. ಮುಂಚೆ ಎಲ್ಲ ನಾವು ಕೆಳಗಡೆ ಬಿಟ್ಟರೆ ಸಾಕು ಅಂತಿದ್ದನ್ನ, ನಡಿಬೇಕು ಅಂತ ಕೇಳ್ತಿದ್ದ. ಈಗ ಎತ್ಕೊ ಎತ್ಕೊ ಅಂತಾನೆ. ಪಾಪ ಅವನಿಗೂ ಶಕ್ತಿ ಇಲ್ಲ. ಒಂದು ದಿನ ಪೂರ್ತಿ ಏನೂ ಕೊಟ್ಟಿಲ್ಲ ಅಂದರೂ ಏನೂ ಕೇಳ್ತಾ ಇಲ್ಲ, ಹಂಗಾಗ್ಬಿಟ್ಟಿದ್ದಾನೆ ಇವಾಗ. ಹಾಲಾದರೂ ಕುಡ್ಸೋಣ ಅಂದರೆ ಹಾಲು ಕುಡಿಯಲ್ಲ, ಏನೂ ಮಾಡ್ತಾಯಿಲ್ಲ. ಸೊ ನಾವಿಬ್ಬರು ಹೆಂಗೋ ಸ್ವಲ್ಪ ಹುಷಾರಾದ್ವಿ. ಅಮ್ಮಂಗೆ ಇವತ್ತಿಂದ ಹುಷಾರು. ನಿನ್ನೆ ನೈಟಿಂದನೇ ಚಳಿ ಜ್ವರ, ಕೆಮ್ಮು, ನೆಗಡಿ ಎಲ್ಲ ಬಂದ್ಬಿಟ್ಟಿದೆ. ಈಗ 10 ಗಂಟೆಗೆ ಡಾಕ್ಟ್ರು ಬರ್ತಾರೆ, ಹೋಗಿ ಕಳಿಸ್ಬೇಕು ಇವಾಗ. ಅದಕ್ಕೆ ನಾನೇ ಅಡುಗೆ ಮನೇಲಿ ಸ್ವಲ್ಪ ಹಂಗೆ ಇತ್ತು, ಅದಕ್ಕೆ ಕ್ಲೀನ್ ಮಾಡ್ಕೊತಾ ಇದ್ದೆ. ಬೆಳಗ್ಗೆ ಶೈಲಮ್ಮ ಬಂದಿದ್ದರು, ಮೊನ್ನೆ ಬಂದಿದ್ರಲ್ಲ, ಅವರೇ ಸಾಂಬಾರು ಮಾಡಿಟ್ಬಿಟ್ಟು ಹೋದರು. ನಂಗೆ ಇನ್ನೇನು ಕೆಲಸ ಇಲ್ಲ, ಅನ್ನ ಮಾಡೋದಷ್ಟೇ. ಅದಾಯಿತು. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ನನ್ನ ರೂಮಂತೂ ಅಯ್ಯಪ್ಪ, ಕಸ ಗುಡಿಸಿನೇ 3 ದಿವಸ ಆಗಿತ್ತು ಏನೋ. ಅದಕ್ಕೆ ಸ್ವಲ್ಪ ರೂಮನ್ನು ಸ್ವಲ್ಪ ಕ್ಲೀನ್ ಮಾಡಿಬಿಡೋಣ, ಪಾಪು ಮಲ್ಕೊತಾನಲ್ವ. ಬೆಡ್ ಮಾತ್ರ ಡೈಲಿ ಡಸ್ಟ್ ಬೀಳುತ್ತೆ ಅಂದ್ಬಿಟ್ಟು ಕ್ಲೀನ್ ಮಾಡ್ತಿರ್ತೀನಿ, ಬಟ್ ಕೆಳಗಡೆ ಎಲ್ಲ ಕಸನೇ ಗುಡಿಸಿರ್ಲಿಲ್ಲ, ಎಲ್ಲ ಹಂಗಂಗೆ ಇತ್ತು. ಅದಕ್ಕೆ ಮೇಲ್ಗಡೆ ಇವಾಗ ಕರ್ಟನ್ ಬಿಚ್ಚೋದೇ ಬಿಟ್ಬಿಟ್ಟಿದ್ದೀನಿ, ಬಿಚ್ತಾ ಇಲ್ಲ. ಯಾಕಂದರೆ ಇದು ಹೆಂಚಿನ ಮನೆ ಅಲ್ವಾ, ಗಾಳಿ ಬೀಸ್ದಾಗೆಲ್ಲ ಏನಾದರೂ ಕಸ ಬೀಳ್ತಾ ಇರುತ್ತೆ, ಅದಕ್ಕೆ ಬೆಡ್ ಮೇಲೆಲ್ಲ ಬೀಳುತ್ತೆ ಅಂತ ಅಂದ್ಬಿಟ್ಟು ಹಿಂಗೆ ಕರ್ಟನ್ ಕಟ್ಟೆ ಬಿಟ್ಬಿಡ್ತೀನಿ. ಕರ್ಟನ್ ಮೇಲ್ಗಡೆ ಒಂದು ಬೆಡ್ಶೀಟ್ ಹಾಕಿದ್ದೀನಿ, ಚಳಿ ಬೀಳಬಾರ್ದು ಅಂತ ಅಂದ್ಬಿಟ್ಟು. ಸೊ ಎಲ್ಲ ತೆಗೆದಿಟ್ಟು ಬೆಡ್ಶೀಟು ಮಡಚಿರಲಿಲ್ಲ, ಎಲ್ಲ ಬೆಡ್ಶೀಟೆಲ್ಲ ಮಡಚಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಪಾಪು ಅಲ್ಲೇ ಅವನ ಕೈಗೆ ಒಂದಷ್ಟು ಏನೇನೋ ಕೊಟ್ಟಿದ್ದೀನಿ, ಕೂತಿದ್ದಾನೆ ಕೆಳಗಡೆ ಆಟ ಆಡ್ತಾ. ಅವ್ನಿಗೊಂದು ಸ್ವಲ್ಪ ಹೊತ್ತಷ್ಟೇ, ಯಾವುದ್ರ ಮೇಲೂ ಗಮನ ಕೊಡಲ್ಲ ಇವಾಗ. ಒಂದು ಸ್ವಲ್ಪ ಹೊತ್ತು ಆಟ ಆಡ್ತಾನೆ, ಮತ್ತೆ ನನ್ನ ಹತ್ರ ಬರಬೇಕು ಅಂತ ಕೇಳ್ತಾನೆ. ಕೈಗೆ ಅಲ್ಲಿ ಪಂಪ್ ಕೊಟ್ಬಿಟ್ಟು ಕೂರಿಸಿದ್ದೀನಿ, ಹಿಡ್ಕೊಂಡು ಕೂತಿದ್ದಾನೆ ಪಾಪ. ಈಗ ಒಂದಷ್ಟು ದಿವಸದಿಂದ ಮನೇಲಿ ಕಂಬಳಿ ಹುಳಗಳು ಶುರುವಾಗ್ಬಿಟ್ಟಿದೆ. ಈ ಟೈಮಲ್ಲಿ ಸುಮಾರು ಎಲ್ಲರ ಮನೇಲೂ ಬೀಳ್ತಾ ಇರುತ್ತೆ. ಅದೊಂದು ಸ್ವಲ್ಪ ನೋಡ್ಕೊಬೇಕು, ಏನಾದರೂ ಟಚ್ ಆದರೆ ಇನ್ನು ಪಾಪುಗೆ ನವೆ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು, ಉರಿ ಆಗುತ್ತೆ ಅಂದ್ಬಿಟ್ಟು ಅವಾಗವಾಗ ಬಂದು ನೋಡ್ಕೊತಾ ಇರ್ತೀನಿ. ಮಲಗ್ಸೋದಕ್ಕೂ ಮುಂಚೆ ಒಂದು ಸಲ ಚೆಕ್ ಮಾಡ್ಕೊತೀನಿ, ಏನಾದ್ರು ಬಿದ್ದಿದೆಯಾ ಹುಳ ಅಂತ. ಅಯ್ಯೋ ಕತೆ, ಈ ಹುಳದ್ದೇ ಒಂದು ಇದಾಗ್ಬಿಟ್ಟಿದೆ ಇವಾಗ. ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಬರೋ ಅಷ್ಟರಲ್ಲಿ ಮಲಗಿದ್ದು ಎದ್ಬಿಟ್ಟ. ಆಮೇಲೆ ಸ್ನಾನ ಮಾಡಿಸ್ಕೊಂಡು ಬಂದು ಕ್ಲೀನ್ ಮಾಡ್ತಾಯಿದ್ದೀನಿ. ನಾನು ಸ್ನಾನ ಮಾಡಿಸ್ತಾಯಿದ್ದೆ, ಪ್ಯಾಂಟೆಲ್ಲ ಒದ್ದೆ ಮಾಡಿಬಿಟ್ಟ. ಅದಕ್ಕೆ ಮತ್ತೆ ಬೇರೆ ಪ್ಯಾಂಟ್ ಚೇಂಜ್ ಮಾಡಿಕೊಂಡು ಟವಲ್ಗಳೆಲ್ಲ ಮಡಚಿಟ್ಟಿರಲಿಲ್ಲ, ಎಲ್ಲ ಹಂಗಂಗೆ ಇದೆ. ಕೆಳಗಡೆ ಕಸ ಗುಡಿಸಿಲ್ಲ, ಏನಿಲ್ಲ. ಮತ್ತು ಅಲ್ಲಿಂದ ತಂದಿದ್ದಲ್ಲ ಹೊಸ ಬಟ್ಟೆಗಳು, ಅದನ್ನು ಯಾವುದನ್ನು ಎತ್ತಿಟ್ಟಿರಲಿಲ್ಲ. ಆಮೇಲೆ ಎಲ್ಲ ಒಂದಷ್ಟೆಲ್ಲ ನಿನ್ನೆ ಒಂದು ಸ್ವಲ್ಪ ಫ್ರೀ ಇದ್ದಾಗ ಕುತ್ಕೊಂಡೆಲ್ಲ ಆಯಾ ಜಾಗಕ್ಕೆಲ್ಲ ಎತ್ತಿಟ್ಕೊಂಡೆ. ಕಾಸ್ಮೆಟಿಕ್ಸು ಮತ್ತು ಪಾಪು ಬಟ್ಟೆ, ನನ್ನ ಬಟ್ಟೆ ಎಲ್ಲನೂ. ಗಂಟ್ಲೊಳಗೆ ಕರ ಕರ ಅಂತ ಬರ್ತಿದೆ ನನಗೆ, ವಿಚಿತ್ರವಾಗಿ ಕೇಳಿಸ್ತಿದೆ ನನ್ನ ವಾಯ್ಸು. ಸೊ ಒಂದಷ್ಟೆಲ್ಲ ಕ್ಲೀನಿಂಗ್ ಎಲ್ಲ ಮುಗೀತು. ನನಗೆ ಇಡೀ ಪ್ರಪಂಚನೆಲ್ಲ ಸುತ್ಕೊಂಡು ಬಂದರೂ ಸಿಗದೇ ಇರೋ ನೆಮ್ಮದಿ ನನಗೆ ಈ ರೂಮ್ ಒಳಗಡೆ ಸಿಗುತ್ತೆ. ಎಷ್ಟು ಹಾಯ್ ಅನಿಸುತ್ತೆ ಗೊತ್ತಾ ನನಗೆ. ಎಲ್ಲಿಗೆ ಹೋದರೂ ಎಲ್ಲಿ ಸುತ್ತಾಡಿದ್ರೂ ಕೊನೆಗೆ ನನಗೆ ಬಂದು ನನ್ನ ರೂಮಲ್ಲಿ ಕರ್ಟನ್ ಕಟ್ಟಿ ಲೈಟ್ ಆಫ್ ಮಾಡಿ ಮಲಗಿದ್ರೆ ಅದರಲ್ಲಿ ಸಿಗೋ ಆನಂದ ನನಗೆ ಇನ್ನು ಎಲ್ಲೂ ಸಿಕ್ಕಲ್ಲ. ನನ್ನ ರೂಮ್ ಏನೋ ಒಂಥರ ನಂಗೆ ಇಷ್ಟ ಗೊತ್ತಾ. ಇಲ್ಲಿ ಬೆಡ್ ಸುತ್ತ 3 ಗೋಡೆ ಇದೆ, ಆ ಕಡೆ ಈ ಕಡೆ ಏನೂ ಬೀಳಲ್ಲ.
ಅಂದರೆ ಬಿದ್ದೋಗ್ತೀವಿ ಅನ್ನೋ ಭಯ ಇಲ್ಲ, ಪಾಪುನ ಬಿಟ್ರೂ ಭಯ ಇಲ್ಲ. ಸೊ ಕತ್ತಲೆ ಕತ್ತಲೆ ಆಗಿರುತ್ತೆ, ಕತ್ತಲೆ ಮಾಡ್ತೀವಿ ಅಂದರೆ ಕತ್ತಲೆ ಕತ್ತಲೆ ಇರುತ್ತೆ. ಸೊ ಏನೋ ಒಂಥರ ಹಾಯ್ ಅನಿಸುತ್ತೆ ಗೊತ್ತಾ, ನನಗೆ ಮಾತ್ರ ತುಂಬಾ ಇಷ್ಟ. ನನಗೆ ಅಂತಲ್ಲ, ನಮ್ಮ ಅಮ್ಮಂಗೂ ನನ್ನ ರೂಮ್ ಕಂಡ್ರೇ ತುಂಬ ಇಷ್ಟ. ನೋಡಿದ್ರೆ ಸಾಕು ಮಲ್ಕೊಬೇಕು ಅಂತ ಅನಿಸುತ್ತೆ ಅಂತಿರ್ತಾರೆ ಯಾವಾಗ್ಲೂ. ಏನೋ ಒಂಥರ ಇಷ್ಟ ನನಗೆ ನನ್ನ ರೂಮು. ಒಂಥರ ಕಂಫರ್ಟಾಗಿರುತ್ತೆ, ಕಾಮಾಗಿರುತ್ತೆ. ಹಾಗಾಗಿ ನನಗೆ ನನ್ನ ರೂಮ್ ಮಾತ್ರ ನನಗೆ ಯಾವಾಗಲೂ ಇಷ್ಟ. ಎಲ್ಲೇ ಹೋದ್ರೂ ನನಗೆ ವಾಪಸ್ ಮನೆಗೆ ಬಂದಾಗ ಯಾವಾಗ ಹೋಗಿ ನನ್ನ ರೂಮಲ್ಲಿ ಮಲ್ಕೊಂಬಿಡ್ತೀನಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ಅಷ್ಟು ನೆಮ್ಮದಿಯಾದ ಜಾಗ ನನಗೆ ನನ್ನ ರೂಮು. ನನಗೆ ಮನೇಲಿ ಬೇರೆ ಯಾವ ರೂಮು ಇಷ್ಟ ಇಲ್ಲ, ನನ್ನ ರೂಮೇ ನನಗಿಷ್ಟ. ಪಾಪುನ ಇಲ್ಲೇ ಕೂರಿಸ್ಕೊಂಡು ಕೂರಿಸ್ಕೊಂಡೇ ಕೆಲಸ ಮುಗಿಸ್ಕೊತಾ ಇದ್ದೀನಿ. ಇನ್ನು ಆ ಕಡೆ ಈ ಕಡೆ ಹೋದರೆ ಅಳಕ್ಕೆ ಶುರು ಮಾಡಿಬಿಡ್ತಾನೆ ಅವನು ಅಂದ್ಬಿಟ್ಟು ಇಲ್ಲೇ ಬೆಡ್ ಕ್ಲೀನ್ ಮಾಡೋ ಕೆಳಗಡೆ ಕೂರಿಸ್ದೆ. ಕೆಳಗಡೆ ಕ್ಲೀನ್ ಮಾಡುವಾಗ ಬೆಡ್ ಮೇಲೆ ಕೂರಿಸ್ಕೊಂಡೆ. ಆವಾಗವಾಗ ಅವ್ನ ಕಡೆ ಒಂದು ದೃಷ್ಟಿ ಇಟ್ಟಿರಬೇಕು. ಇವಾಗ ಮಂಚ ಎಲ್ಲ ಇಳಿಯೋದು ಕಲ್ತಿದ್ದಾನಲ್ಲ, ಬಂದ್ಬಿಡ್ತಾನೆ ಸರ್ರಂತ. ಅದಕ್ಕೆ ಅವನ ಕಡೆ ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಕಣ್ಣಾಡಿಸ್ಕೊಂಡು ನೋಡ್ಕೊಂಡು ನೋಡ್ಕೊಂಡು ಎಲ್ಲ ಮಾಡ್ಕೊತಾ ಇದ್ದೀನಿ. ಒಂದಷ್ಟೊತ್ತು ಇರ್ತಾನೆ, ಏನು ತೊಂದರೆ ಇಲ್ಲ, ಮಾಡ್ಕೊಬೋದು. ಅವನಿಗೆ ಏನಾದರೂ ಒಂದು ಥಿಂಗ್ಸ್ ಕೊಟ್ಟರೆ ಅದು ಬೋರ್ ಆಗೋವರೆಗೂ ಮಾತ್ರ ಅವ್ನು ಕೂತಿರ್ತಾನೆ. ಬೋರ್ ಆದಮೇಲೆ ಅವನಿಗೆ ಬೇರೆ ಏನಾದರೂ ಕೊಡಬೇಕು, ಅಥವಾ ಬೇರೆ ಎಲ್ಲಾದರೂ ಕರ್ಕೊಬೇಕು, ಇಲ್ಲ ನಾನು ಎತ್ಕೊಬೇಕು. ಈ ಥರ ಈ ಹುಡುಗ ಒಂದೇ ವಸ್ತು ಜೊತೆ ತುಂಬ ಹೊತ್ತು ಆಟಾಡಲ್ಲ ಇವನು, ಬೇರೆ ಬೇರೆ ವಸ್ತುಗಳು ಅವ್ನ ಕೈಗೆ ಸಿಗ್ತಾ ಇರಬೇಕು. ಅಷ್ಟು ಬೇಗ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಗಿಡನೆಲ್ಲ ಕಿತ್ತಾಕಕ್ಕೆ ಹೋಗಿದ್ದಾನೆ, ಎಲೆ ಕಿತ್ಕೊಳ್ಳೋಕೆ ಹೋಗಿದ್ದಾನೆ ಕಳ್ಳ.
ಅಲ್ಲೋಡ ಅಲ್ಲೋಡ, ಅಲ್ಲಿ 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 ಪಾಪ ಬಂತು ಬಂತು ಆನೆ ಬಂತೊಂದು ಆನೆ, ಆನೆ ಬಂತೊಂದು ಆನೆ. ಟಿಶ್ಕ್ಯಾ, ಟಿಶ್ಕ್ಯಾ, ಟಿಶ್ಕ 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 ಟಿಶ್ಕ. ನನಗೆ ಒಬ್ಬರು ಕಮೆಂಟಲ್ಲಿ ಕೇಳ್ತಾಯಿದ್ರು, ನಾನು ನನ್ನ ಮಗನಿಗೆ cloth diaper use ಮಾಡ್ತಾಯಿದ್ದೀನಿ. ನನಗೆ ಯಾರೋ ಹೇಳಿದ್ರು cloth ಡೈಪರ್ನ ಯೂಸ್ ಮಾಡೋದ್ರಿಂದ ಕಾಲ ಹತ್ರ ಹಿಂಗೆ ಸ್ಪೇಸ್ ಜಾಸ್ತಿ ಆಗುತ್ತೆ, ಸೊ ಕಾಲು ಶೇಪ್ ಚೇಂಜ್ ಆಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ನಾನು ಯೂಸ್ ಮಾಡ್ತಾ ಇಲ್ಲ ಇವಾಗ. ಸೊ ನಿಮ್ಮ ಅಭಿಪ್ರಾಯ ಏನು, ನಿಮಗೇನು ಅನ್ನಿಸುತ್ತೆ ಅಂತ ಒಬ್ಬರು ನನಗೆ ಕಮೆಂಟ್ ಮಾಡಿದರು. ಸೊ ನನಗೆ ಅನಿಸಿದ ಪ್ರಕಾರ ನಾನು ಅವನಿಗೆ ಯಾವಾಗ 3 ಮಂತ್ಸ್ ಬೇಬಿ ಇದ್ದಾಗಿಂದನೂ ನಾನು cloth diaper use ಮಾಡ್ತಾಯಿದ್ದೀನಿ. ನಾನು ಇಷ್ಟು ದಿವಸದವರೆಗೂ ನಾನು ನೋಡಿರೋ ಪ್ರಕಾರ ಆ ಥರ ಅವನಿಗೇನು ಕಾಲು ಶೇಪ್ ಚೇಂಜ್ ಆಗಿದೆ ಅನ್ನೋ ಥರ ಏನೂ ಆಗಿಲ್ಲ. ಸೊ ನಾನು ನಿಮಗೆ ಎರಡು ಥರ ಕ್ಲಾತ್ ಡೈಪರ್ನ ಇವತ್ತು ನಾನು ನಿಮ್ಗೆ ತೋರಿಸ್ತೀನಿ, ಯಾವ ಥರ ಆಗೋ ಚಾನ್ಸಸ್ ಇರುತ್ತಾ ಏನು ಅಂತ. ಸಿ, ಇದು ನಾನು ಮೀಶೋದಲ್ಲಿ ತೊಗೊಂಡಿದ್ದು. ನನಗೆ ಸ್ಟಾರ್ಟಿಂಗ್ ಡೇಸಲ್ಲಿ ಇದು ನಾನು 7 ಮಂತ್ ಪ್ರೆಗ್ನೆಂಟ್ ಇದೆ ನೋಡಿ, ಆಗಲೇ ಅವಾಗಿಂದನೇ ನಾನು ಏನೇನು ಬೇಕು ಒಂದೊಂದೇ ಒಂದೊಂದೇ ನೋಡಿ ತೆಗೆದಿಟ್ಕೊತಾ ಇದ್ದೆ. ಆ ಟೈಮಲ್ಲಿ ನಾನು ಮೀಶೋದಲ್ಲಿ ನೋಡಿ ಇದನ್ನು ತೊಗೊಂಡೆ ಫಸ್ಟು. ಇದು ಸೆಟ್ ಆಫ್ 4, 450ನೋ ಇಲ್ಲ 650ನೋ ಏನೋ ಆಯಿತು ಅನಿಸುತ್ತೆ, ನನಗೆ ಕರೆಕ್ಟಾಗಿ ಅಮೌಂಟ್ ನೆನಪಿಲ್ಲ. ಈ ಥರ 4 ಡೈಪರ್ ತೊಗೊಂಡೆ ನಾನು. ಇದು ಯಾವ ಥರ ಇದೆ ಅಂತಂದರೆ ನೋಡಿ, ಈ ಥರ ಒಳಗಡೆ ಇನ್ಸರ್ಟ್ ಮಾಡೋದು, ಈ ಥರ ಪ್ಯಾಡ್ ಅದು, ಓಕೆನಾ? ಕಾಣಿಸ್ತಿದ್ಯಾ? ಈ ಥರ ಪ್ಯಾಡ್ ಇದು. ಇದನ್ನು ಇದ್ರ ಒಳಗಡೆ ಇನ್ಸರ್ಟ್ ಮಾಡಿ ಯೂಸ್ ಮಾಡಬೇಕು. ಇದು ನನಗೆ ಆ್ಯಕ್ಚುಲಿ ಸ್ಟಾರ್ಟಿಂಗ್ ಡೇಸಲ್ಲಿ ನನಗೆ ಇದ್ರ ಬಗ್ಗೆ ನನಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ. ಹಾಗಾಗಿ ನಾನು ಇದನ್ನು ತೊಗೊಂಡೆ. ತಗೊಂಡ ಆದಮೇಲೆ ಗೊತ್ತಾಯಿತು ಇದು ನಮಗೆ ಏನು ಯೂಸ್ ಆಗಲ್ಲ ಅಂತ. ಏಕೆಂದರೆ ಅವನು ಒಂದು ಸಲ ಸುಸು ಮಾಡಿದ್ರು ಅದು ಇಲ್ಲೆಲ್ಲ ಲೀಕಾಗಿ ನೋಡಿ ಈ ಸೈಡಲ್ಲಿ ಮತ್ತು ಈ ಸೈಡಲ್ಲಿ ಇಷ್ಟು ಒದ್ದೆ ಆಗ್ತಿತ್ತು. ಸೊ ಅವನಿಗೆ ತುಂಬ ಕಿರಿಕಿರಿ ಆಗ್ತಿತ್ತು, ಅವ್ನು ಮಲ್ಕೊತಿರ್ಲಿಲ್ಲ, ಎದ್ಬಿಡ್ತಿದ್ದ. ಸೊ ಅವಾಗ ಅನ್ನಿಸ್ತು ಇದು ನೋ ಯೂಸ್ ಅಂತ, ಓಕೆನಾ? ಇನ್ಯಾರಾದರೂ ತೊಗೋಬೇಕು ಅಂತ ಅಂದ್ಕೊಂಡಿದ್ರೆ ದಯವಿಟ್ಟು ಮೀಶೋದಲ್ಲಿ ಈ ಥರ ಒಂದು ಕ್ಲಾತ್ ಡೈಪರ್ನ ಯಾರೂ ತೊಗೋಬೇಡಿ, ಓಕೆನಾ? ಬ್ರ್ಯಾಂಡೆಡ್ ಬರುತ್ತಲ್ಲ ಅದೇ ಕ್ಲಾತ್ ಡೈಪರ್ನ ಯೂಸ್ ಮಾಡಿ. ಸೊ ನನಗೆ ಆಮೇಲೆ ಗೊತ್ತಾಗಿದ್ದು, ಇವನಿಗೆ ಪಾಪು 2 ಮಂತ್ಸ್ ಬೇಬಿ ಇದ್ನಲ್ಲ ಆ ಟೈಮಲ್ಲಿ ನಾನು ಹಿಂಗೆ ಮೊಬೈಲ್ ನೋಡ್ತಾ ಇರಬೇಕಾದ್ರೆ ನನಗೆ ಸೂಪರ್ ಬಾಟಮ್ಸ್ದು ಮೈಲೋದು ಅದೆಲ್ಲ ನೋಡಿದೆ ನಾನು. ಸೊ ನಾನು ತಪ್ಪು ಮಾಡಿದೆ ಅದೆಲ್ಲ ತೊಗೊಂಡು ಅಂತ ಹೇಳಿ ಆಮೇಲೆ ನಾನು ಈ ಸೂಪರ್ ಬಾಟಮ್ಸ್ದು ಬೇಸಿಕ್ ಡೈಪರ್ನ 3 ತೊಗೊಂಡೆ. ಒಂದು ಮೈಲೋದು ತೊಗೊಂಡೆ, 2 ಸೂಪರ್ ಬಾಟಮ್ಸ್. ಆಲ್ರೆಡಿ ನಾನು ಕ್ಲಾತ್ ಡೈಪರ್ದು ವೀಡಿಯೋ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ಒಂದು ಸಲ ಚೆಕ್ ಮಾಡಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕ್ ಕೊಟ್ಟಿರ್ತೀನಿ, ಆಯಿತಾ? ಇದನ್ನು ತೊಗೊಂಡೆ. ನೋಡಿ, ಇದನ್ನು ಹಾಕೋದ್ರಿಂದ ಅಫ್ಕೋರ್ಸ್ ಯಾಕಂದರೆ ಇದು ಸ್ಪೇಸ್ ನೋಡಿ, ಜೊತೆಗೆ ಇದು ಸ್ವಲ್ಪ ಹಾರ್ಡ್ ಆಗಿದೆ. ಕಾಲನ್ನ ಹಿಂಗೆ ಮಾಡಿದಾಗ ಮಕ್ಕಳು ಇದು ಶೇಪ್ ಇದು ಚೇಂಜ್ ಆಗಲ್ಲ, ಅರ್ಥ ಆಗ್ತಿದೆಯಾ? ಈ ಥರ ಡೈಪರ್ನ ಯೂಸ್ ಮಾಡೋದ್ರಿಂದ ಬಹುಶಃ ಕಾಲಿನ ಒಂದು ಶೇಪ್ ಚೇಂಜ್ ಆಗಬಹುದೇನೋ, ಆಯಿತಾ? ನೋಡಿ, ಇದನ್ನು ನೋಡಿ, ಆಟೋಮೆಟಿಕ್ಕಾಗಿ ಇದನ್ನು ಹಾಕಿದಾಗ ಮಕ್ಕಳಿಗೆ ಈ ಥರ ಆಗುತ್ತೆ, ಶೇಪ್ ಇಲ್ಲಿ ಚೇಂಜ್ ಆಗುತ್ತೆ ಕೆಳಗಡೆ. ಇದು ಇಲ್ಲೊಂದು ಕಾಲು ಇಲ್ಲೊಂದು ಕಾಲು ಬಂದಿದೆ ಅಂತಂದರೆ ಮಕ್ಕಳು ಕಾಲನ್ನ ಸರಿಯಾಗಿ ಇಟ್ಕೊಂಡಾಗ ನೋಡಿ ಈ ಥರ ಶೇಪ್ ಬಂದ್ಬಿಡುತ್ತೆ, ಆಯಿತಾ? ಇದು ಹಾರ್ಡ್ ಇಲ್ಲ. ಸೊ ಈ ಥರ ಶೇಪ್ ಬರೋದ್ರಿಂದ ನನಗೆ ಅನ್ಸಿದ ಪ್ರಕಾರ ಇದು ಕಾಲ್ಗಳ ಶೇಪ್ ಏನು ಚೇಂಜ್ ಆಗಲ್ಲ, ಓಕೆನಾ? ಅವರು ನಿಮಗೆ ಏನು ಅನ್ನಿಸ್ತು ನಿಮ್ಮ ಅಭಿಪ್ರಾಯ ಹೇಳಿ ಅಂತ ಹೇಳಿದ್ರು, ಅದಕ್ಕೋಸ್ಕರ ನಾನು ಇದನ್ನು ಹೇಳ್ತಾ ಇದ್ದೀನಿ. ನಾನು ಇಲ್ಲಿವರೆಗೂ ನೋಡ್ಕೊಂಬಂದಿರೋ ಪ್ರಕಾರ ಅವ್ನಿಗೆ ಆ ಥರ ಕಾಲು ಶೇಪ್ ಏನೂ ಚೇಂಜ್ ಆಗಿಲ್ಲ. ಇದು ಈ ಥರ ಆಗೋದ್ರಿಂದ ಕೆಳಗಡೆ ಸೈಜು ಚಿಕ್ಕದಾಗೋದ್ರಿಂದ ಇದನ್ನು ಯೂಸ್ ಮಾಡಿದ್ರೂ ಏನೂ ಪ್ರಾಬ್ಲಮ್ ಇಲ್ಲ, ಆಯಿತಾ? ಈ ಥರ ಯಾರಾದರೂ ಅಮ್ಮಂದರು cloth diaperನ ಯೂಸ್ ಮಾಡ್ತಾಯಿದ್ರೆ ನಿಮ್ಮ ಅಭಿಪ್ರಾಯ ಏನು ಅಂತ ಒಂದು ಸಲ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ನಾನೇನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಬರಲಿ ಅಂತ ಹೇಳ್ತಾ ಇಲ್ಲ, ಸೊ ಬೇರೆಯವ್ರಿಗೂ ಯೂಸ್ ಆಗಲಿ ಅನ್ನೋ ಕಾರಣಕ್ಕೆ ಹೇಳ್ತಾ ಇದ್ದೀನಿ. ನಿಮ್ಗೆ ಏನು ಅನ್ನಿಸ್ತು cloth diaperನ ಯೂಸ್ ಮಾಡ್ತಾ ಇದ್ರಲ್ಲ, ನಿಮ್ಮ ಮಗುಗೂ ಆ ಥರ ಕಾಲೇನಾದ್ರು ಶೇಪ್ ಚೇಂಜ್ ಆಗೋದು ಆ ಥರ ಏನಾದರೂ ಆಗಿದೆಯಾ? ನನ್ನ ಮಗಂಗಂತೂ ಏನೂ ಆಗಿಲ್ಲ. ಆ ಥರ ಏನಾದರೂ ಆಗಿದೆಯಾ ಇಲ್ವಾ, ಏನು ಅಂತ ಏನು ಅನ್ನಿಸ್ತು ಅಂತ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆಯಿತಾ? ಬೇರೆಯವ್ರಿಗೂ ಅದು ಯೂಸ್ ಆಗುತ್ತೆ. ಸೊ ಇದು ನೋಡಿ <laughs> ಬೆಸ್ಟ್ ಯಾವುದು ಅಂತ ನನ್ನ ಪ್ರಕಾರ ಇದೇ ಬೆಸ್ಟ್ ಅಂತ ನನಗೆ ಅನಿಸುತ್ತೆ. ಸೊ ಮೀಶೋದಲ್ಲಿ ದಯವಿಟ್ಟು ಈ ಥರ cloth diaperನ ಯಾರೂ ತೊಗೋಬೇಡಿ, ಇದು ನಿಜವಾಗ್ಲೂ ಕಾಲು ಅಗಲ ಆಗುತ್ತೆ ಇದನ್ನು ಹಾಕ್ಕೊಂಡಾಗ.
ಪಾಪುಗೆ ಡೈಪರೆಲ್ಲ ಖಾಲಿಯಾಗಿತ್ತು, ಇನ್ನೊಂದು ಏಳೋ ಎಂಟೋ ಇತ್ತು ಅಷ್ಟೇ. ಈಗ ಒಂದಷ್ಟು ದಿವಸದಿಂದ ಮಳೆ ಅಂದ್ಬಿಟ್ಟು ಯಾವುದು ಬಟ್ಟೆಗಳು ಒಣಗ್ತಾನೆ ಇರಲಿಲ್ಲ, ಹಾಗಾಗಿ ಡೈಪರ್ ಹಾಕ್ತಾ ಇದ್ನಲ್ಲ, ಸೊ ಎಲ್ಲ ಖಾಲಿಯಾಗೋಗಿತ್ತು. ಅದಕ್ಕೆ ಮೊನ್ನೆ ತಾನೇ ಒಂದು ಬುಕ್ ಮಾಡಿದ್ದೆ, ಬಂತು. ಇದು ಯಾವುದೋ ಹೊಸ ಬ್ರ್ಯಾಂಡು, ನೋಡೋಣ ಅಂದ್ಬಿಟ್ಟು ತರಿಸ್ದೆ. ಅವನಿಗೆ ನಾನು ಪೋಕೋ ಪ್ಯಾಂಟ್ಸು ಮತ್ತು ಬಮ್ಟಮ್ದು ಎರಡೇ ಯೂಸ್ ಮಾಡಿದ್ದು. ಇದೊಂದು ನೋಡೋಣ ಅಂದ್ಬಿಟ್ಟು ಸುಮ್ಮನೆ ತರಿಸ್ದೆ. ಹೆಂಗಿದೆ ಅಂತ ನನಗೂ ಗೊತ್ತಿಲ್ಲ, ಚೆನ್ನಾಗಿದೆಯಾ ಇಲ್ವಾ ಅಂತ ತರಿಸಿದ್ದೀನಿ. ಯೂಸ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ಹೆಂಗಿದೆ ಅಂತ. ಇವನಿಗೆ ಇವಾಗ ಲಾರ್ಜ್ ಸೈಜ್ ಬೇಕಾಗುತ್ತೆ, ಮೀಡಿಯಮ್ಮು ಸ್ವಲ್ಪ ಟೈಟ್ ಆಗುತ್ತೆ, ಲಾರ್ಜ್ ಆದರೆ ಸ್ವಲ್ಪ ಲೂಸ್ ಆಗುತ್ತೆ. ಸೊ ನಾನು ಅದಕ್ಕೆ ಹಂಗಾಗಿ ಲಾರ್ಜೇ ಬುಕ್ ಮಾಡ್ತೀನಿ ಇವನಿಗೆ ನಾನಿವಾಗ. ಇದು 500 ಏನೋ ಬಂತು, 62 ಡೈಪರ್ಸ್ ಏನೋ ಇದೆ ಇದರಲ್ಲಿ. ನೋಡಬೇಕು ಇದು ಕ್ವಾಲಿಟಿ ಹೆಂಗಿದೆ ಅಂತ. ಓಕೆ ಗೈಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.